ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Mallu Jamkhandi team ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬಂದೀವಿ. ಏನಿಲ್ಲ, ಇದು ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್, ಸುಮ್ಮನೆ ತಮಾಷೆಗೆ ಅನ್ನಂಗೆ. ಏನು ಗೊತ್ತ್ರಿ ಕಾನ್ಸೆಪ್ಟ್ ಎಲ್ಲೈತೆ ನೋಡ್ರಿ. ಇದು ಸ್ಪ್ರೈಟರ್ ಅನ್ಕೊಳ್ರಿ, ಸೆವೆನ್ ಅಪ್ಪರ್ ಅನ್ಕೊಳ್ರಿ, ಸ್ಟಿಕ್ಕರ್ ಅಂತೂ ತೆಗ್ದೀವಿ. ಸೊ ಇದನ್ನು ಯಾರು ಜಾಸ್ತಿ ಕುಡಿತಾರ ಅವ್ರು ಗೆದ್ದಂಗೆ. ಅಂದ್ರೆ ಇಲ್ಲಿ ಗ್ಲಾಸ್ ಇರ್ತೈತೆ, ಪ್ಲಾಸ್ಟಿಕ್ ಗ್ಲಾಸ್. 1 2 3. ಆನಂದ್ಗ, ಮಲ್ಲುಗ, ಪ್ರಿಯಾಗ 3 glass. Step by step by ಹಂಗೆ ಗ್ಲಾಸ್ನೇ ಹಾಕೊಂತ ಹೋಗ್ತೈತಿ, ಕುಡ್ಕೊಂತ ಹೋಗ್ಬೇಕು. ಯಾರು ಜಾಸ್ತಿ ಕುಡಿತಾರ, ಈಗ ಒಂದು ಅರ್ಧ ಗ್ಲಾಸ ಜಾಸ್ತಿ ಕುಡ್ದಾರ ಅನ್ಕೊಳ್ರಿ, ಅವ್ರು ಗೆದ್ದಂಗೆ. ಗೆದ್ದವ್ರಿಗೆ 2000 ಬರ್ತೈತಿ. ಒಂದೊಂದು ಸಾವಿರ ರೂಪಾಯಿ Challenge ಇಟ್ಟಿವಿ ನಾವು. ಸೋತಾವ್ದ 1000 ರೂಪಾಯಿ ಹೋಗತಿ. ಅಂದರೆ ಎಕ್ಸಾಂಪಲ್, ನಾ ಸೋತ್ನಿ, 1000 ರೂಪಾಯಿ ಕೊಟ್ಟು ಸರಿತೇನೆ. ಇವ ಸೋತ 1000 ರೂಪಾಯಿ ಕೊಟ್ಟು ಸರಿತಾನೆ, 2000 ಉಳಿದು ಯಾರಿಗೋದು? ಪ್ರಿಯಾಗ. ಹಂಗೆ ಪ್ರಿಯಾ ಸೋತ್ಲಂದ್ರೆ ನಾವಿಬ್ಬರು 1000 ರೂಪಾಯಿ 1000 ರೂಪಾಯಿ ಏನೈತಿ, ಇವಂಗೆ ಹೋಗತಿ 2000 ರೂಪಾಯಿ. ಸೊ ಈ ಟೈಪ್ ಕಾನ್ಸೆಪ್ಟ್ ಐತ್ರಿ. ಆ್ಯಕ್ಚುಲಿ ಈಗ ಇವ್ರಿಬ್ರು ಒಂದೊಂದು ಸಾವಿರ ರೂಪಾಯಿ Challenge ಇಟ್ಟು ಸೋತಾರ ಈಗ ಆಲ್ರೆಡಿ. ಗುಲ್ಬರ್ಗ ಬಸ್ಸಿಂದ ಅದ 11 ಗಂಟೆ ಬಂದಿದ್ದ ಬಸ್. ಇವ ಹೈದರಾಬಾದ್ ಐತಂತ, ಗುಲ್ಬರ್ಗ ಐತಂತ.
ನಂಗೆ ಗುಲ್ಬರ್ಗ ಆಯ್ತದ.
1000 ರೂಪಾಯಿ ಪ್ರಿಯಾ ಸೋತಾಳ, ಆನಂದ್ ಗೆದ್ದಾನ. ಒಂದು ಪ್ರಿಯಾ ವಸೂಲಿ ಮಾಡ್ಕೋತಾಳ ಹತ್ತೂರ್ನ, ಬಟ್ 1000 ಲಾಭ ಆಕತ್ ಬಿಡ. ಇಲ್ಲ ಅಂದರೆ ಮತ್ತೆ ಎಕ್ಸ್ಟ್ರಾ 1000 ಹೋಗ್ತೈತಿ. ಸಾವಿರ ಸಾವಿರ ರೂಪಾಯಿ ಚಾಲೆಂಜ. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ಶುರು ಮಾಡೋಣ, ಮತ್ತೆ ಆಗ್ತಾಡ. Let's go.
Let's go. 2000 2000 ಸೋತ್ಲಂದ್ರೆ friends, ಪ್ರಿಯಾಜಿ ಅವರು ನಮ್ಮ ಕೂಡ ಹಂಗೆ ವಿಡಿಯೋ ಮಾಡಿ ಹೋಗ್ಯಾರ ಅನ್ಕೋದು.
<laughs>
ಏ ಸಮ ಸಮ.
ಸಮ ಸಮ.
ಸಮ ಸಮಾನ.
ಸಮ.
ಈ ಗೆರೆ ಐತ್ಲ ಇಲ್ಲೊಂದು, ಅಲ್ಲಿ ಮಠ ಪಟ್ನ ಬಾಯ್ ಹಚ್ಚಿರಲ್ರಿ ತಡ್ರಿ.
ಹಾಂ ಹ್ಞೂ. ನನಗೊಂದು ಇಟ ಹೆಚ್ಚಾತಂದ್ರೆ ನಾ ಜಗಳ.
ಯಾರು ನೀ ಅಲ್ಲ?
ಹ್ಞೂ.
ತಡಿ.
ಇಡಲ್ಲಿ ಬುರುಗ್ ಬರಂಟಿ ಇಡಾಕಿ ಮತ್ತೆ.
ಇಬ್ಬರು ಬಂದತ್ತಲ್ಲ. ಹಾಂ, ಇಷ್ಟು ಮಠ ಕರೆಕ್ಟಾ?
ಹ್ಞೂ ಹಾಂ ಹಾಂ ಬರೋಬ್ಬರ ಐತಿ.
ಆದ್ರೂ ಒಂದು ಸ್ವಲ್ಪ ನನಗೆ ಹಚ್ಚೈತೆ ನೋಡಿ, ನೋಡಲ್ಲಿ.
ಏ ಬಾ, ತೀರಾ ಹೇಳ್ತೀನಿ.
ನನಗೆ ಹೆಚ್ಚಾತ್ ನೋಡಿ. ಏನಾತ ಯಾವಪ್ಪ?
ಮೊದ್ಲ ಕುಡಿ.
ಹಾಂ, ತೆಗಿ ಅದು, ಅದನ್ನ ತೆಗಿ.
ಹಾಂ ಹಾಂ.
ನಾನು ತಗೋ ಹೇಳ್ತಾನೆ, ನಾನು ತಗೊಂಡು ಅಳ್ಬೇಡ. ಸರಿ
ಇದು ಹೆಚ್ಚೈತಿ ಒಂದಿಟ್ಟು.
ಏ
ತೆಗಿ, ಆಕೆ ಪ್ರಿಯಾ ಅಂತ ತಗೋ, ಪ್ರಿಯಾ ತೋಲ್ ತಡಿ ಅವ.
ಹೇಗಪ್ಪ? ಹಾಂ, ಇದು ಕರೆಕ್ಟ್ ಐತಿ ಈಗ ಮೂರು ಮಂದಿಗೆ.
ಆಗ ನೋಡಾಗ ಅಲ್ಲಿ ಎಲ್ಲಿ ಲೈನ್ ಎಲ್ಲ ತೋರಿಸು.
ಹ್ಞೂ ಬೇಡ, ಎತ್ತು ಬೂಚಿದ್ರದ. ಹ್ಞೂ ಸೊ ಫ್ರೆಂಡ್ಸ್, ಈಗ ನಾವು ಚಾಲೂ ಮಾಡ್ತೀವಿ ಕುಡಿಯಾಕ.
ಒಟ್ ನನಗೆ ದೇನ್ ನನಗೆ ಕರೆಗೂ ಜಾಸ್ತಿ ಆಯ್ತದ.
ಏ ವಾ ತಗೋ, ನೀ ಅಳ್ಬೇಡ, ಇದನ್ನ ತಗೋ, ನನಗೆ ಅದನ್ನ ಕೊಡು. ಹೆಣ್ಮಕ್ಳು ಸುಳ್ಳ ಕಿರಿಕಿರಿ.
ಬ್ಯಾಡ ಬ್ಯಾಡ, ಇರ್ಲಿ. ಕುಡಿತೀನಿ ತೋ.
ಇದ್ರ ಅಟ್ಟ ವಿಚಾರ ಮಾಡತ್ತೀರಿ, ನಾ ಮುಂದಿನ ವಿಚಾರ ಮಾಡತ್ತಾನೆ. ರೆಡಿ ಫ್ರೆಂಡ್ಸ್, ನಾವೀಗ ಚಾಲೂ ಮಾಡ್ತೀವಿ. Let's go.
Cheers.
Cheers. ಮತ್ತೆ ತಗೋ
ಶಿವ
ಏನೋ ಅರ್ಧ ತಲೆ ಚೆಲ್ಲಿದವ ಹಿಂಗೆ ಮಾಡಿ.
ಚಸ್.
ಹೇ ಇದೇನು ಕೆಲಸ ಆಗಲ್ಲ ದೋಸ್ತ, 1000 ರೂಪಾಯಿ ಫೋನ್
ಸಾಕು ನನಗೀಗ, ಫೋನ್ ಪೇ ಮಾಡಿ ಹೇಳ್ತನ.
ಸರ್. ಇಲ್ಲ ಇಲ್ಲ, ಹಂಗೆ ಅಟ್ಲಗೂ ಸೋಲ ಪೋಳಂಗಿಲ್ಲ ಪ್ರಿಯಾ, ಹೊಸು ಖಾಲಿ ಮಾಡ್ತಾಳೆ. ಸಮಸ್ಯೆ ಏನಂದ್ರೆ ಹೊಟ್ಟೆ ತುಂಬ ಊಟ ಒಂದಾಗೈತಿ.
ಮುಷ್ಕಿಲ್ ಐತಿ ಫ್ರೆಂಡ್ಸ್, ಸಣ್ಣಂಗೆ ಬಿರಿಯಾನಿ ಬಡ್ದೆವು.
ಯಪ್ಪ ಪ್ರಿಯಾನ್ ಜಾಸ್ತಿ ಕುಡ್ದು ನೋಡಲಿ, ನಾನು ಇಲ್ಲದೀವು.
ಏ ಅದಕ್ಕೆ ನಾನು
ಏನು ಬೇಕಾದ್ ಮಾಡ್ಬೋದು, ಅದಕ್ಕೇನು ಅವ್ನ ಸ್ವಂತ ಬಾಯಿ, ಅವ್ನ ಏನು ಅವ್ನ ಬಾಯಲ್ಲಿ ಬಿಟ್ಟನಲ್ಲ, ಎದಕ್ಕೆ ಟೆನ್ಷನ್.
ಏ ಬಿಡ್ಬೋದು. ಹಾ, ಎಲ್ಲಿ ಬೇಕಾದಲ್ಲಿ ಒಟ್ಟು ಗ್ಯಾಸ್ ತೆಗಿಬೇಕು ಅವ.
ಇವ ಆ್ಯಕ್ಚುಲಿ ಇದ್ದಿದ್ದು ಗೆದ್ದಂಗೆ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ Challenge ಅನ್ನಲ್ಲ, ಅಲ್ಲಿ ಹೋಗಿ ಕಂಟ್ಯಾಗ ಕೂತ್ 10 ಮಿನಿಟ್ ವಾಂತಿ ಟ್ರೈ ಮಾಡಿ ಬಂದಾನ.
ಏಯ್ ವಾಂತಿ ಟ್ರೈ ಮಾಡಪ್ಪ, ಆಗಲಿಲ್ಲ.
ವಾಂತಿ ಮಾಡಿ ಆಮೇಲೆ ಹೋಗು.
ಏಯ್ ದೇವರನ್ನ ಮಾಡಿಲ್ಲ.
ವಾಂತಿ ಆಗಲಿಲ್ಲ, ಬಟ್ ವಾಂತಿ ಮಾಡ್ಕೊಳ್ಳೋ ಟ್ರೈ ಮಾಡ್ಯಾನ.
ಆಗ್ಲಿಲ್ಲ.
ಹ್ಞೂ
ಮತ್ತು ಅದಕ್ಕೆ ಅದಾದ್ಮೇಲೆ ಇಲ್ಲೆಲ್ಲ ಸೆಟ್ ಆದ್ಮೇಲೆ 5 ಮಿನಿಟ್ ಟೈಮ್ ತೊಗೊಂಡು ತಳಗೆ ಬಾತ್ರೂಮ್ ಹೋಗಿ ಬಂದಾನ. ಅಂದ್ರೆ ಎಲ್ಲ ಸಜ್ಜಾಗ್ಯಾನವ.
ಯಾವೆಲ್ಲ ಕ್ಯಾಜುವಲ್ ಸಾತ್ ಜನಕ್ಕೆ ನಾನು ನೋಡಕ್ಕೆ ಫ್ರೆಂಡ್ಸ್ ಯಾರು ಗೆಲ್ತಾರೆ ಯಾರು ಸೋತಾರೆ.
ಇಟ್ಟೆಲ್ಲ ಮಾಡ್ಕೊಂಡು ಮತ್ತೆ ಆಯ್ತು ಹೊಟ್ಟೆ ಅಂದ್ ಖಾಲಿ, ಕುತ್ತಿಗೆ ಅಂದ್ ಖಾಲಿ. ಅಂದ್ರೆ ಹೊಟ್ಟೆ ಖಾಲಿ ಮಾಡ್ಕೊತ ನಾವು ಅವನದು ಪ್ಲ್ಯಾನ್ ಅದ. ಈಗ ಒಳಗೆ ಹೋಗಿದ್ದಂಗೆ ಹೋದಂಗೆ ಎಲ್ಲ ಮ್ಯಾಲೆ ಖಾಲಿ ಮಾಡ್ಕೊಂಡು ತುಂಬ ಅವ. ಅದೇ
ಅವ್ರಿಗೊಬ್ರಿಗೆ ಬರತ್ತ ಹೇಳಿ.
ಇವ್ ನೋಡೇ ಬರ್ತಾವ ನನಗೂ. ಓ, ಒಂದು ಗ್ಲಾಸ್ ಖಾಲಿ.
ಓ
ಆನಂದ್ ಒಂದು ಗ್ಲಾಸ್ ಖಾಲಿ ಮಾಡಿದ ಫ್ರೆಂಡ್ಸ್. ಇವಾಗ ನೀವು ಒಂದು ಗ್ಲಾಸ್ ಖಾಲಿ. ನೀವು ಅನ್ಕ ಹಾಕೊಂಡು ಚಾಲು ಮಾಡಿರಿ ಎರಡನೇದು.
ಏನೇ ಸಮಾಧಾನ ಕುಡಿ ನಡೀತೈತೆ, ಏನು ತೊಂದರೆ ಇಲ್ಲ. ಅವಸರ ಕುಡಿ ಬಾರ, ಸಮಾಧಾನ ಕುಡಿ ಬಸ್ ನಡೀತೈತೆ. ನಿಂದು ಹೆಂಗೈತೆ ಹಂಗೆ ಕುಡಿ.
ಹ್ಞೂ ಹಾಗಾಡಿ ಒಳಗೆ ಹಾಕ್ಸದಿರ
ಪ್ಯಾಂಟ್ ಹಂಗೆ ಹೇಳ್ದಿತ್ತು ನಾನು ಅಳಿಗಾಡ್ಸಕ್ಕೆ ಹೋಗಿ
ಬಂದಿತ್ತಿಲ್ಲ ಅವ್ರು.
ಮುಷ್ಕಿಲ್ ಐತಿ ಬಸ್ ಕಾರಣ.
ಈ ಕರೆಗೂ ಒಟ್ಟು ಭಾಳ ರಿಕ್ ಅದ ಅನ್ಸ.
ಆದ್ರೂ ನೀನೇ ಗೆಲ್ತಿ ಅನ್ಸತ್ ಪ್ರಿಯ, ಹಾಕು ನನಗೆ.
ಯಾಕೋ
ನಾ ಯಾವುದೋ ಕಾರಣಕ್ಕೂ ಪ್ಯಾಂಟ್ ಲೂಸ್ ಮಾಡಿ ಇಡ್ತೀನಿ ಫ್ರೆಂಡ್ಸ್.
ಕಳೆದ ಇಟ್ಬಿಡಲ್ಲ ಸೈಡಿಗೆ, ಮತ್ತೆ ಸುಳ ನಡೀತಿ. ಒಳಗೆ ಚಡ್ಡಿ ಐತಿಲ್ಲ, ಕಳಿಯಲ್ಲ ಕಳಿಯಲ್ಲ ದಂಡಿಗಡ.
ಐತಿ.
ಫ್ರೆಂಡ್ಸ್, ಈ ವಿಡಿಯೋದಾಗ ಮ್ಯೂಸಿಕ್ ಅಂತೂ ಹಾಕಿರಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಉಂಟು. ಅಬ್ ಅಬ್ ಅಂತ ಕೊಡತಾನ ಅಲ್ಲಲ್ಲಿಗೆ. ಅದ ಮ್ಯೂಸಿಕ್ ತೊಗೊಂಬಿಡ್ರಿ
ನನಗೆ ಒಂದು ಒಂದು ಬರುವಲ್ಲು. ನೀವು ಎಲ್ಲಿಂದ ಎಲ್ಲಿಂದ ಸೌಂಡ್ ತೆಗೀತೀರಿ ಯಾರಿಗೊತ್ತು.
ಹುಷಾರ
ಬಾಯಿಂದ. ಅದು ಖಾಲಿ ಮಾಡಲ್ಲ
ಅದ್ ಸಂಬಂಧ ಇಲ್ಲ ನೀ ಹಾಕಿಂದ.
ನಾವು ಹಾಕೊಂಬಂದು ಮಾಪ್ ಇದನ್ನಾಕತಿ.
ಏನೈತಿ
ಹಾಂ
ಇಲ್ಲ.
ಇದ ಒಂದು ಗುಟುಕ?
ಹಾಂ ಹಾಂ ನಂದು ಅಟ್ಟು
ನೀ ಕುಡಿ ಒಂದು ಗುಟುಕ.
ಎರಡು ಸಲ ನಿಂದು ಐತೆ ನೋಡು, ಹಿಂಗೆ ಹಿಂಗೆ ಬಾಯ್ ಬಿಡ್ಕಂಗ ಒಂದು ಹನಿ ಬರ್ತಾರ.
ಏನೂ ಇಲ್ಲ ಅಂದ್ರೆ, ಏನೂ ಇಲ್ಲ ಅಂದ್ರೆ. ಹ್ಞೂ ಹ್ಞೂ Challenge.
Challenge ಅಂದ್ರೆ Challenge. ಸೊ ಫ್ರೆಂಡ್ಸ್, ಈಗ ನಾವು ಎರಡನೇ ಬಾಟ್ಲಿಗೆ ಹೊಂಟೀವಿ, ಸಾರಿ ಎರಡನೇ ಗ್ಲಾಸಿಗೆ ಹೊಂಟೀವಿ.
ಎರಡನೇ ಕ್ಲಾಸಿಗೆ ಇನ್ನ ಹಾಕ
ಅಂದ್ರೆ ಬ್ಯಾಸ್ಗಿದ ಒಟ್ಟು ಒಮ್ಮೆ ಕುಡಿದು ಬಿಡ್ತೀವಿ ನಾವು. ಕೂಲ್ ಡ್ರಿಂಕ್ಸ್ ಹೊಳ್ ಕುಡಿಯಂಗಿಲ್ಲ ಹಿಂಗೆ.
ಹಾಗೆ ತಳ ಜಾಸ್ತಿ ತುಂಬಿ ತೊಳ್ಕಾಡತೈತಿ.
ಏ ನಮಗೆ ಹೆಚ್ಚಾದ್ರೆ ಜಗಳ ಸ್ವಚ್ಛ ಆತನ.
ಹಾಂ, ನಿಜ ನೀನು ದುನಿಯಾ ಮಾಡೋ ಬೈ.
ಹಾಂ ಹ್ಞೂ
ನಾನಂತೀನಿ ಪೂರಾ ಇದಕ್ಕೆ ಇದಕ್ಕೆ ಹಚ್ಚಿ ಹಚ್ಚಿ ಬಿಡು, ಹಾಕಿಬಿಡು.
ಪೂರ ಮ್ಯಾಲಲ್ಲ
ಇಲ್ಲ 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 ಇಲ್ಲ
ಬಿದ್ರ ಒಂದನೇ ತಳ ಬಿದ್ದಿತ್ತ.
ಬಿಡು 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 ಬಿಡು.
ತಳ ಕೆಡವಂಗಿಲ್ಲ, ಪಾಸ್ ಮಾಡಂಗಿಲ್ಲ.
ಏ ಆಟು ಏನದು ನೋಡು ನೋಡು ಬಸ್ಸ ಇಲ್ಲಿ ನಾನು ನೋಡ.
ಏನು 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 ಇಲ್ಲಿ ನೋಡು.
ಇಲ್ಲಿ ಬಾಯಿಲಿ ಇಬ್ರು ಕೂಡಿ
ನಾ ಏನು
ಏ ಪೂರ
ಬರ್ರಿ ನಾನು.
ಮಾಡ್ಯಾರ?
ತುಂಬಿಸೇ ಬಿಡ್ತಾನೆ ಸರಿ.
ಏ ಇಲ್ಲ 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 ನಾ ಏನು ಮಾಡ್ಯಾರ?
ಏ ಬೆಸ್ಟ್ ತುಂಬಿಸ್ ಪೂರಾ ಹೇಳ್ತೀನಿ.
ಏ ಇಲ್ಲ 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 ನಾ ಏನು
ನೀವು ಬಾಯಿ ಹಚ್ಚಿ ತಗೋರಿ, ಅದ್ರ ಪೂರಾ ತುಂಬಿಸೋಣ, ಚೀಟಿಂಗ್ ಆಗ್ತಾವ ಅವು.
ಏ ಇಲ್ಲ ಇಲ್ಲ ಇಲ್ಲ. ಹಾಂ ಇರ್ಲಿ ಬಿಡಿ, ಬರೋಬರ್ ಐತಿ.
ಹಾಂ, ಮತ್ತೆ ಈಗ ಹೆಂಗೈತಿ ಬರೋಬ್ಬರ?
ಮತ್ತ ಈಗ ಹೆಂಗ
ಹಂಗೆ ನೋಡ್ರಿ, ಇಬ್ರದ್ದು ಕಡಿಮೆ ಐತಿ ನೋಡಿ.
ನಾ ಪ್ರಿಯಾಂತ್ ಕಮ್ಮಿ ಐತಿ, ನಂದು ಹೆಚ್ಚೈತಿ ಬಸ್.
ಗುದ್ಲೆನ ಬೆನ್ನಾಗ ಒಂದ
ನೋಡಲಿ ನೋಡಲ್ಲ, ಅಪ್ರಸನ್ ಐತಿ ಬ್ಯಾಡಗಪ್ಪ ಹೋಗಿ ಗುದ್ಬೇಡ ನೀನಾರ.
ಆತ. ಹಾಂ, ಚಾಲು ಕರೋ ದೋಸ್ರಾ ಬಾಟ್ಲಿ.
ಹಾಂ ನಿಮ್ಮ ಇಷ್ಟ, ಚಾಲು ಮಾಡ್ರಿ.
ಫ್ರೆಂಡ್ಸ್, ಸೆಕೆಂಡ್ ಗ್ಲಾಸ್ ಚಾಲು ಮಾಡಿರಿ.
ಒಮ್ಮೆ ಎತ್ತಬೇಕು ಎಲ್ಲರೂ ಶಿವ ಮಾಡಿ.
ಶಿವ
ನೀವು ಅರ್ಧ ಇಲ್ಲೇ ಚಲ್ತಾನ ತಿಂದೇವು ಪ್ರತಿಯೊಂದಕ್ಕೂ ನಾಲ್ಕು ನಾಲ್ಕು.
ಏ ನೀ ಮಾ
ಶಿವ.
ಹಂಗ್ಯಾಗ ಹಾಕೊಂಡು ಮತ್ತು ನೀ ಹಿಂಗೆಲ್ಲ ಒಳಗೆ ಎದೆಯಾಗ ಹಾಕೊಂಡು ಕುಡಿದು ಪಿಚ್ಚಕತ್ತ ಕಡೆ ಉಳಿ ಮತ್ತು ಗೊತ್ತಾಗಲ್ಲ.
ಹಾಂ.
ಹಿಂಗೆ ಕುಡಿದು ಹಿಂಗೆ ಅಂತೇಳಿ
ಕುಡಿಯಾಕ ಬಿಡ್ರತ್ತಾಗ ನೀವು ಇಬ್ರು ಕುಡಿದು ಹಿಗ್ಗಿ ಕುಂದ್ರಾತಿರಿ ಇಲ್ಲಿ.
ಅರ್ಧ ಖಾಲಿ ಅದ ಒಂದ.
ಏ ಅರ್ಧ ಕಾಂತ್ರ ಕ್ಲಿಕ್. ಹಾಂ, ಹಿಂಗೆ ಜಿಗಿ ಮುಂದೆ ಜಿಗಿತ ಔಟ ಬಸ್ ಸ್ವಚ್ಛ.
ಜಿಗಿತಾರ ಹಿಂಗೆ ಹಿಡಿದು ಮತ್ತೆ ಒಳಗೆ ಹಾಕೋತಾನ ಬಾಯಾಗ.
ಹಂಗೆ ಹಣಿ ಬೀಳಾರ್ದಂಗೆ ಹಿಡ್ದ ಹಾಕೋಲ್ಲ ನೀ. ಹ್ಞೂ
ಅರ್ಧ ನಕ್ಕ ಹೊಟ್ಟೆ ತುಂಬತೈತ್ ನಂದು.
ಆತು ನಾವು ಸುಮ್ ಕುಂದಿರ್ತೀವಿ. ಹೇ ಏನು ಕೆಲಸ ಅನ್ಕನಲ್ಪ ಮಿತ್ತಿದ.
ಹ್ಞೂ ಮರಯ್ಯ, ಹೊಟ್ಟೆ ಐತೆ, ಹಂಡೆ ಐತೆ.
ಹ್ಞೂ ಆಗಲ್ಲ ಆಗಲ್ಲ ಅನ್ಕೋತ ಎರಡು ಏರ್ಸಳಿ ಬಾಟ್ಲಿ.
ಅದಾಕೆ 1000 ರೂಪಾಯಿ ಬಿಟ್ಟು ಸಿಡ ತಿರ್ಸ್ಕೊಂಡು ಹೋಗಕ್ಕೆ ಬೇಕಾದಲ್ಲಿ.
ಗ್ಯಾರಂಟಿ 1000ಕ್ಕೆ 1000 ರೂಪಾಯಿ.
ಏ ರೊಕ್ಕದ.
ಹಾಂ,
ಹ್ಞೂ ಹಂಗಿಲ್ಲ, ಯಾಕಿನೇ ಗೆದ್ಲು ಅಂದ್ರು ನಮಗೆ ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಕಳಕ್ಕೆ.
ಪಕ್ಕ.
ನನಗೆ ಕೊಡುವ,
ಆದ್ರೆ ಇದು ಈ ಸತಿ ಬಂದಾಗ ಮುಂದಿನ ಸತಿ ಮತ್ ನಾ ಸೋತಿದ್ದು ನಾ ಗೆದ್ದಿದ್ದು ನಂಗೆ ಅದು ಖುಷಿ ಇರ್ಬೇಕಲ್ಲ.
ನನಗೆ ಕೊಡು. ಹಂಗಂದ್ರೆ ನಂಗೆ ಮುಂದಿನ ಸಲ ಅಂದ್ರೆ ನಾಳೆ ನಾಡ್ದ ಕರೆಸ್ತೀನಿ ನೀನು.
ಏನೋ ಮಾಡ್ಕೋತೀವಿ ಅನ್ಸತ್ ನನಗೆ.
ಏನು ಭಾಳ ಆದ್ರೆ ಬಿಟ್ಬಿಡುವ, ಅದಕ್ಕೇನೈತೆ, ಸರಿದು ಬಿಡ್ಬೋದು, ತೊಂದರೆ ಇಲ್ಲ.
ಸೋತು ಸೋಲ್ ಒಪ್ಕೋಬೋದು ಅಷ್ಟೇ,
ಸೋತೆ ಅದಕ್ಕೆ ಜೀವನದಾಗ ಸೋಲು ಗೆಲುವು ಇರುವ.
ಏನು ಯಾಕಾಗಲ್ಲ. ಹೋದ್ರ
ಅವನ ಮೋಟಿವೇಶನ್ ಅಂತ
ಅಲ್ಲ, ಹೋದ್ರ ಪ್ಲೇನ್ ಐತೆ ಪಟ ಪಟ ಒಂದು ಅರ್ಧ ತಾಸು ಬಾತ್ರೂಮ್ ಹೋಗಿ ಕುಂತ ಬಿಡೋದು, ಹೌದಿಲ್ಲ? ಹೊರಗೆ ಬರಂಗಿಲ್ಲ,
ಒಮ್ಮೆ ಮೂರು ಮಂದಿ ಹೋಗುದಾತಂದ್ರ.
ಸಪ್ರೇಟ್ ಸಪ್ರೇಟ್ ಹೋಗೋದು. ಏನು ಪೈಕಿ
ಲೇಟಾಗಿ ಬಂದ್ರೆ ಲೇಟೆಸ್ಟಾಗಿ ಬರ್ತೀವಿ ಬಸ್ ನೀ,
ಹಾ
ಏನಿಲ್ಲ,
ಎಲ್ಲ ಗೊತ್ತು ನಮಗೆ. ನೀನು ಕೂಡ
ಹಂಗೇನಿಲ್ಲ ಬೈ. ನೀನು ಕೂಡ ಭಾಳ ಸೋತಲ್ಲ ನಾ.
ಸೋಲ್ಬೇಕಿಂತ ನಾನು ನೀನು ಕೂಡ ಭಾಳ ಸರ್ವಿಸ್ ಆಗೈತ್ಲೆ ಬಸ್. ನೀ ಎದ್ರಾಗ ಸೋಲ್ತಿ, ಎದ್ರಾಗ
ಸರ್ವಿಸ್ ನಿನಗೆ ಆದಟ್ಟು ಯಾರಿಗೆ ಗೆಲ್ ಬಿಡ, ಸೋಲದ ಬಗ್ಗೆ ಹೇಳತ್ತಾನ.
ಎದ್ರಾಗ ಗೆಲ್ತಿ, ಎದ್ರಾಗ ಹೇಳ್ತೀರ ಎಲ್ಲ ಗೊತ್ತೈತಿ ಬಸ್.
ನಾನು ಬಿಟ್ಟು ಕೊಟ್ಟು ಬಿಡ್ತಾನೆ, ಗೆಲ್ಲು ತಾನು ಹುಡ್ಕಾಡ್ಕೊಂಡ್ ಬರ್ತೈತಿ.
ಹಾಂ, ಇದು ನಿನ್ನ ದೊಡ್ಡ ಮನಸ್ಸು ಬಸ್. ಹಾಂ, ಇದು ನೋಡ ಆ್ಯಕ್ಚುಲಿ.
ನೀನು ಹಂಗೆ ಮಾಡ್ತೀಯ, ಬಂದು ಬಂದು ಬಡ್ದು ಹೋಗ್ತಿದ್ದೀನಿ.
ಹ್ಞೂ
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 ಎಷ್ಟನೇ ಕ್ಲಾಸ್ ಇವು? ಎರಡು ಈಗ ಎರಡು ಮುಗ್ದು
ಹಾಂ, ಮೂರನೇ ಕ್ಲಾಸ್ ಸ್ಟಾರ್ಟ್.
ಈಗ ಕುತ್ತಿಗೆ ಬಂದಂಗೆ ಆತಪ್ಪ.
ಒಂದ್ ರೌಂಡ್ ಹೋಗು.
ಸೊ ಫ್ರೆಂಡ್ಸ್, ಈಗ 2 ಗ್ಲಾಸ್ ಮುಗಿದು ಮೂರನೇ ಗ್ಲಾಸ್ ರನ್ನಿಂಗ್ ಐತಿ. ಸೊ ಬನ್ನಿ ಫ್ರೆಂಡ್ಸ್, ಮೂರನೇ ಗ್ಲಾಸಿಗೆ ಹೋಗೋಣ.
ಮರ್ತು ನಮ್ ನೋಡಿ ಯಾರ ಕುಡಿಯಾಕ ಕೂತಾರ ನೋಡ್ ಅಂತೀನಿ ಹುಡುಗರು.
ಇಲ್ಲ ನೋಡ್ಕೊಂತ ಕುಡಿಯಾಕ ಕೂತಿರ್ಬೋದು ನೀವು, ಬಾಯಿ ಅದು ನೀರು ಬಿಟ್ಟ, ಬಟ್ ಈ ನಮೂನಿ ಕುಡಿಯೋಕೆ ಸಾಧ್ಯನೇ ಇಲ್ಲ. ಅಂದ್ರೆ Challenge ಮಾಡೈತಾರ, ಅದು ಕುಡಿಯತ್ತೀವಿ ನಾವು, ಕುಡಿತೀವ್ರ ಒಂದು ಕೌಟ್ ಹಾಕಿವು.
ಸಾಕ್ ಬಿಡ.
ಹಂಗಿಲ್ವಾ? ಕರೆಕ್ಟ್ ಕರೆಕ್ಟ
ಆದ್ರೂ ಒಂದ್ ಸ್ವಲ್ಪ ನನ್ ಕಡೆ ನೋಡಿ ಹಾಕ್.
ಏನಿಲ್ಲ. ನೀನು ಸೋತ್ ಬಳಕೆ ನಮ್ಗೇನು ಬಿಡ್ತೇನೆ? ಅಕಸ್ಮಾತ್ ಗೆದ್ದಾರ ಬಿಡ್ತೇನೆ, ರೊಕ್ಕ ಇರಲ್ಲ ಅವ ನೋಡಿ ಬೇಕಾದ್ಲೆ ನಾನು ಜಾಸ್ತಿ ಆಗೋತ್ನ ಇರಲ್ಲ ಅದ್ರಾಗ್ರ ಒಟ್ಟು ಅಟ್ಟ ಇರಲ್ಲ ನನಗೆ.
ಇಟ್ಟು ಇಟ್ಟು ಹೀನಾಯಿ ಸೋಲು, ಇಟ್ಟು ಇಟ್ಟು ಹೀನಾಯಿ ಗೆಲುವು ಬೇಡ.
ಫಸ್ಟ್ ಖುಷಿಯಾಗಿತ್ತು ನಾವು.
ಇಲ್ಲ ಇಲ್ಲಪ್ಪ ಬಸ್, ನಿನ್ನ ಮನಸ್ಸು ಹೆಂಗೈತೆ ನನಗೂ ಸೆಕೆಂಡ್ ಹಂಗದೀವಿ ಬಸ್ ನಾವು.
ಹಂಗತಿ ಹಂಗಿದ್ರೆ ನಮಗೆ ಆತು ನಡಿ, ಗೆದ್ದ ಮೇಲೆ ಬಿಟ್ಕೊಡಕ್ಕೆ ನೆನಪಿಟ್ಕೋ, 2000 ರೂಪಾಯಿ ಬಿಟ್ಬಿಡಕ್ಕೆ.
ಬಿಟ್ಟು ಕೊಡ್ತೀವಿ ಬಸ್ ನಾವು. ಹಾಂ ಮತ್ತೆ ಇಲ್ಲ ಇಲ್ಲ. ಹಾಂ ನೀ ಬಿಡ್ತಿಲ್ಲ ಬಸ್, ನೀವು ಎಂತೆಂತ ಬಿಟ್ಟು ಮತ್ತೆ ಇದನ್ನ ಬಿಡೋಣ ಬಸ್ನ.
ಪ್ರಿಯ 1000 ನನ್ನ ಹಂಗಿದ್ರೆ ಓಕೆ.
ಹ್ಞೂ
ತುಂಬ ಹಾಕ್ಲೆ ಪೂರ ತಳಕತ್ತಾಗ ಪೂರ ಕಂಟಕ್ಕೆ ಬಿಡಿ ಹಂಗಾಕ್ಲೆ. ಫ್ರೆಂಡ್ಸ್, ಈಗ ಒಂದು ಬಾಟ್ಲಿ ಖಾಲಿಯಾಗಿ ಇನ್ನೊಂದು ಬಾಟ್ಲಿ ಅಂಚಾರ ಮುಗ್ದೈತಿ. ಒಂದು ಬಾಟ್ಲಿ ಖಾಲಿ.
ಆವು
ಬನ್ನಿ ಫ್ರೆಂಡ್ಸ್, ನಮ್ಮ ನಡೆ ಮುಂದಿನ ಕಡೆ, ಮೂರನೇ ನಡೆ.
ಮೂರನೇಗೆ ನಡಿ.
ಭಾಳ ಗುಮ್ಮಿಗೆ ಬಿತ್ತು ಫ್ರೆಂಡ್ಸ್ ಇದೆ. ಇದಾದ್ಮೇಲೂ ಯಾರು ತಡ್ಕೊಂಡ್ರಂದ್ರೆ ಅವ್ರಿಗೊಂದು ಪೆಪ್ಸಿ.
ಓಡಾಡೋದ ಓಡಾಡೋದ ರಾತ್ರಿ ಚಟಪಟ ಚಟಪಟ.
ಬೇ
ಅಲ್ಲ ರಿಸರ್ಚ್ಕತ್ತು ಅಲಾವಿಲ್ಲ
ಎದಕ್ಕೂ ಇಲ್ಲ, ಹೇಳಂಗಿಲ್ಲ ಇದು.
ಏನ್ ಮಾಡೋದೈತ್ ಕ್ಯಾಮ್ರಾ ಮುಂದ ಮಾಡ್ಬೇಕು.
ಸುಮ್ಮನೆ ನಾಳೆ ಬಂದು ಕುಡ್ದು ನಂದ್ಗಿಂದಿ ಮತ್ತೆ ರೆಡಿ.
ಅಂದ್ರೆ 3 ಗ್ಲಾಸ್ ಒಳಗೆ ಒಂದು ಗ್ಲಾಸ್ ಸರಿಸಿ ಬರ್ತೀನಿ.
ಏನು ಸರಿಯಂಗಿಲ್ಲ. ನಾವು ಆಗ ಹಿಂಗೆ ಬಗ್ಗೆ ಬಗ್ಗೆ ಚೆಕ್ ಅದು ಮಾಡ್ತಿರ್ತೀವಿ ಇಲ್ಲಿ, ಏನು ಹೆಚ್ಚು ಕಡಿಮೆ ಆಗಿರ್ಬಾರ್ದು.
ಆ ಕುಡಿ ಜಿದ್ದಿಡ್ತಿದ್ವಿ ಬಸ್.
ಹ್ಞೂ, ಅದು ನೋಡಿ, ಇದಾದ್ಮೇಲೆ ಅದೇ ನೆಕ್ಸ್ಟ್. ಇದಾದ್ಮೇಲೆ ಚಾ ತರ್ಸುನ
ಇವತ್ತ ನಾ ಏನ ಅರ್ಧ ಕದನು 200 ರೂಪಾಯಿ ಫೋನ್ಪೇ ಮಾಡ್ತೀನಿ ಹೋಗೋಣ.
ಇವತ್ತಲ್ಲ ಈಗ 200 ಎದ್ರದ್ದು ಎದ್ರದ್ದು 200.
ಹೌದು, ಚಾದ ಯಾಕೆ ಮಾತಾಡ್ತೀರಿ ನೀವು?
ಏ 200 ಎದ್ರದ್ದು ಕೊಡ್ಬೇಕಾ?
ಇದ್ರದ್ದು 2 ಗ್ಲಾಸಿಂದ?
1000 ರೂಪಾಯಿ 200 ಹಾಳಾಂಗಿಲ್ಲ ದೋಸ್ತ, ಅಲ್ಲಿ ವಿಡಿಯೋ ಐತೆ.
ಏ ಇಲ್ಲ,
ತ್ರಾಸ ತೊಗೊಂಡು ಅರ್ಕಿ ಹೊಡಿಯತ್ತ ನಾವು ಹಿಂಗೆ ತಿನ್ಕ್ಯಾಡಿ.
ಬೆನ್ನ
ಮೂರನೇ ಗ್ಲಾಸ್ ಖಾಲಿ. ಎಸ್, ಫೈನಲಿ 3 ಗ್ಲಾಸ್ ಫಿನಿಶ್. 3 ಮಂದಿ ನಾವೀಗ ಹೊರಟಿದ್ದೇವೆ.
ಮನಿ ಕಡೆಗೆ.
ಏ ನಾಲ್ಕನೇ ಗ್ಲಾಸ್ ಕಡೆ.
ಐತ್ ತಗೋ, ಲೈನ್ ಮುಟ್ಟೈತಲ್ಲ.
ಏನಿಲ್ಲ ಫ್ರೆಂಡ್ಸ್, ಇವು 2000 ತೊಗೊಂಡು ಇಲ್ಲಿ ದವಾಖಾನೆ ಹೋಗೋಣ ಅನ್ಸೈತೆ ನನಗೆ.
ದವಾಖಾನೆ 6000 ಹಾಕೋದಕ್ಕೆ ಇಲ್ಲಿ 2000
ನಮ್ಮ ನಮ್ಮ ಆತ್ಮೀಯ, ಏ ಇಲ್ಲ ಇಲ್ಲ, ಅಲ್ಲಿ ಏನು ಸ್ಕ್ಯಾನಿಂಗ್ ಗೀನಿಂಗ್ ಏನಿಲ್ಲ.
MRI scanning ಪಕ್ಕ ಮಾಡಿಸ್ತಾವ ಇದಕ್ಕೆ. ಗಂಟು ಗಿಂಟಾಗಿ ಎಲ್ಲ
ನಮ್ಮ ಆತ್ಮೀಯ ಸರ್ ಅದಾರ, ನಮ್ಮ ಮುನ್ನೂರ ಬರಗಿ ಸರ್ ಅಂತೇಳಿ. ಪಾದ್ಕೊಲ್ಲಿ ಬರೀ ಆನಂದ ಅವ್ರ ಅತ್ತಾರ, ನಾಳೆ ಶೂಟ್ ಐತೆ ಅನ್ನತ್ತಾರ. ಹ್ಞೂ ಸರ್ ಆತ್ನು ಫಸ್ಟ್ ಕ್ಲಾಸ್ ಒಂದು ಇಂಜೆಕ್ಷನ್ ಮಾಡ್ತಾರೋ ಮತ್ತೆ ಹರಿಯಾಗ್ಯದ ಕುದುರೆನ.
ಮತ್ತೆ ಕುದುರೆ ಸುಮ್ಮನೆ ಗಾಳಿದ ಚಲೋ ಐತ್ಲ.
ಹಾಂ ಮರ
ಕರೆ ಉಪಾಡಿತ್ತದ.
ಹಾಂ
ಹೋಗಿದ್ರ ಒಂದ್ ಅರ್ಧ ತಾಸು ವಿಡಿಯೋ ಮಾಡ್ಕೊಂಡ್ ಬರ್ತಿದ್ವಿ.
ಇದಾದ್ಮೇಲೆ ಗಾಳಿದ ಮಾಡೋಣ.
ಬಿತ್ತ ಬಿದ್ದು ಹೊಟ್ಟೆ ಹೊಡೆದ ನೀರೆಲ್ಲ ಚಿಲಿ ಆಕತ್. ನಗಾಗ ಬರೋದು
ಯಾಕೆ
ಕರೆಗೂ ನಗಾಕ್ ಬರುವಲ್ತ.
ಸ್ಟ್ರಾ ತರಬೇಕಿತ್ತು, ಡೈರೆಕ್ಟ್ ಇಲ್ಲಿ ಕುತ್ತಿಗೆಗ ಇಳಿಸ್ಬಿಡ್ತಿದ್ದಿಲ್ಲ. ಅದಕ್ಕೆ ಒಂದ ಬರ್ತಿಗೆ ಹಂಗೆ ಹಂಗೆ ಏರ್ಸಿಡ್ತೀವಿ ನೀನು.
ರೂಢ ಇರ್ಬೇಕು ಅದಕ್ಕೆ.
ಏನ ಹಂಗೆ ಸಿಪ್ ಬೈ ಸಿಪ್ ಕುಡ್ದೇವು ಅಂತ ಆಕತ್ ನನಗೆ. ಅರ್ಧ ಒಂದು ಗ್ಲಾಸ್ನಾಗ ಅರ್ಧ, ಒಮ್ಮೆ ಅರ್ಧ ಒಮ್ಮೆ ಅರ್ಧ. ಕೇಳ ವಿಶಾಲ್
ಅವನ್ ಯಾಕೆ ತೊಗೊಂಡ್ಬೀಳ್ತೀವ? ಸೊ ಫ್ರೆಂಡ್ಸ್, 4 ಗ್ಲಾಸ್ ಖಾಲಿ. ನಮ್ಮದು 5ನೇ ಗ್ಲಾಸ್ ಈಗ ಚಾಲ್ತಿ ಐತಿ.
ಬೇಡನಾಕಿ. ಹಾಂ ಹಾಂ ಸೋತ್ಲಾಕಿ
ಸೋತಿ 5ನೇ ಗ್ಲಾಸ್ ಇದೆ.
5ನೇ ಗ್ಲಾಸ್ ಕುರುಂಬ
ಸೆವೆನ್ ಅಪ್ ಕುಡಿನೋ ಸ್ಪ್ರೈಟ್ ಕುಡಿನೋ, ನಾನು ಸುಮ್ಮ ಅದ ಇದನ್ನ ವ್ಲಾಗ್ ಮಾಡೋಂದೆ ಗಾಲಿ ಅದ ಏನ್ರ ತಿನ್ನೂ ಕುಡಿನೂ ಬರ್ರಿ ಅಂತಂದ ಅವ ಮಾಡ್ಯಾರ ಫ್ರೆಂಡ್ಸ್. ನಂದು ಏನಿದ್ರ ಏನೂ ಇಲ್ಲ ಕೈವಾಡ, ಇದು ಎಲ್ಲ ಆನಂದದ ಇದ್ರ.
ಕಾರಣ ಫ್ರೆಂಡ್ಸ್, ಅದು ಮನೆಯಲ್ಲಿ ಗೂಟ್ಗಳು ಕರೆಕ್ಟ್ ಇರ್ತಾವೆ ಬಾಸ್. ನಾವ ಜಿಗ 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 ಜಿಗದ ಹೋಗಿ ಅದ್ರ ತಕ.
ಜಿಗಿ ಜಿಗಿ ಬಡ್ಕೋದ. ಇನ್ನ ಪೆಪ್ಸಿ ಕುಡಿದು ನನ್ನ ಹತ್ತಿದ್ದೇವ ಅವ್ರನ್ನ ಪ್ರಿಯ ಅನ್ನತ್ತಿದ್ಲ.
ಏ ನಾಲ್ಕೆ ಪ್ರಿಯ ಹಾಕ್ತೇವೆ.
ಅಯ್ಯೋ ಅಣ್ಣೆ. ಫ್ರೆಂಡ್ಸ್, 5 ಗ್ಲಾಸ್ ಕಂಪ್ಲೀಟ್ ಇಬ್ಬರದು. ಈಗ ನಾವು ಹೊಂಟೀವಿ 6ನೇ ನಂಬರ್ ಗ್ಲಾಸ್ ಕಡೆ. Let's go.
ಮುಗಿಸ್ಬಿಡಪ್ಪ ಇದನ್ನ ಅರ್ಧ ಅರ್ಧ ಹಾಕಿ, ಅರ್ಧ ಅರ್ಧ ಹಾಕೊಂಡು ಇದನ್ನ.
ಅಕ್ಕ ಸುಮ್ಮ ಸರಳ ಸೊಂಡಿ ಇಲ್ಲ ಸರಳ ಹೇಳ ಮತ್ತೀಗ
ಹ್ಞೂ, ಹಾಕ ಹಾಕ.
ಅರ್ಧ ಅರ್ಧ
ಅಲ್ಲಿ ನೋಡಿ ಬರ್ರಿ ಬಾಸ್ ನೀ.
ನೋಡು ಮಾತಾಡು.
ಇದು ನೋಡಿ ಎಲ್ಲಿ ಬಂದತ್ ನೋಡೋದು, ನೀನು ನೋಡೋದನ್ನ ನೋಡಿ ನೋಡಿ ನಿಂದ ಇಟ್ಟ ಇರ್ತೈತಿ ಇಲ್ಲಿ ನೋಡಿಲ್ಲಿ.
ಇಲ್ಲಿ ನೋಡು, ಅಟ್ಟ ಐತೆ ಸೇಮ. ಏನು ತುಗ ಇಲ್ಲಿ ತುಗ ಏನು ಇಟ್ಟೆಲ್ಲ ಕುಡಿಯಾತ್ನ ತಿನ್ನೊಂದು ಇಟ್ಟು ಕುಡಿಯಾಕೇನು. 6 ಗ್ಲಾಸ್ ಖುಲ್ಲ.
ಹಾಂ
ಈಗ ನೋಡ್ಲ, ಗೆಲ್ಲಿಲ್ಲ ಅಂದ್ರೆ ಕೇಳ ಮತ್ತಾವ ಏನೈತಿ.
ಅಲ್ಪ ಬಿಟ್ಟು ಕೊಡ್ತೀನಿ ಕರೆ ಒಟ್ಟು ದೇವ್ರ ಜೀವನದಾಗ ಅಲ್ಪ ನಾ ದೇವ್ರ ಭಾಳ ಕೆಟ್ಟ
ಏ ಬೇಡ ಏಯ್, ಆದ್ರೂ ಗಟ್ಟಿ ಮತ್ತು ಒಂದೇ ಬಟ್ಲಿ ಹಂಗೆ ಹಂಗೆ ಅರ್ಧ ಖುಲ್ಲ ಆಕೈತಿ ನಿಂದ.
ಜೀವನದಾಗ ಎಲ್ಲ ಮಾಡ್ಬೇಕಾರೆ ಈಗ ಮಾಡ್ಬಾರ್ದು. ಸರಿ ಆತದ. ಸೊಕ್ಕ ಕಳೆದ ಮುಂಡ ಹಿಗ್ಗಿತ್ತ ಇವ್ರದ ಇಟ್ಟು ಐತದ. ಈಗ 8ರಾಗ 8 9ರಾಗ ಬತ್ತೀಗ ಕರ್ಣ 8ನೇ ಕ್ಲಾಸ್ ನೀವು.
ಒಳ್ಳೇದು.
ಹ್ಞೂ ಅಪ್ಪ ಅಲ್ಲ ಬಸ್ ಕೊಡ್ತೀನಿ ನಾ ಇಲ್ಲ, ನಾವು ಅಲ್ಲಿ
ಏಯ್ ತಡಿ ಗಪ್ಪ, ಅಲ್ಲಿ ಮಟ್ಟ ಬರ್ತಾನೆ ಗಪ್ಲಣ, ಹಂಗಾಗಿ ಸೋಲಪ್ಕೊಂತೀನಿ ನೀನು. ಹಾಂ ಹ್ಞೂ ಆತ್ಲ ಮತ್ತೇನೈತಿ. 7 ಮುಗಿಸಿದ ಫ್ರೆಂಡ್ಸ್.
500 ರೂಪಾಯಿ ಕೊಡ್ತಾವ ಬಸ್, 500 ರೂಪಾಯಿ ಕೊಡ್ತೀನಿ ಮುಗಿಸ್ಬಿಡು.
ಹಾಂ 500 ರೂಪಾಯಿ ಕೊಡ್ತಿ ಹೋಗಾಕೋ ಸೊಂಡಿ ಕೊಡ್ದಾರ ನನಗೆ, ಕರ್ದ ಬರ್ತಾನೆ ಮತ್ತೆ ಪ್ರಿಯಾಣ.
ಹಾಂ
ಮತ್ತೆ ಇಟ್ಟ ಅಲ್ಲ ನೀ ಮುಗಿಸಿಲ್ಲ, ನೀನು ಇದ್ರ ಮ್ಯಾಲೆ ಇನ್ನೂ ಒಂದು ಸ್ವಲ್ಪ ಕುಡಿತಾನ ಅಂದಾಗ ನಾ ಗೆದ್ದಂಗೆ. ಮತ್ತು ನಿನ್ನಟ ಕುಡಿದ್ರೆ ಇಬ್ರು ಸಮ ಸಮ ಆದಂಗೆ, ಹೌದಲ್ಲ? ಈಗ ಇಟ್ಟು ಖಾಲಿ ಮಾಡಿ ಮ್ಯಾಗ ಒಂದು ಸ್ವಲ್ಪ ಕುಡಿಬೇಕು ನಾ, ಅವಾಗ ಗೆದ್ದಂಗೆ.
ಹಾಂ ಹ್ಞೂ
ಸೊ ಫ್ರೆಂಡ್ಸ್, ಇಬ್ರದು 7 ಗ್ಲಾಸ್ ಖುಲ್ಲ. ನಾವೀಗ ನಡೆದೀವಿ 8ನೇ ಗ್ಲಾಸ್ ಕಡೆ. ಏಹೇ ಭಾಳ ಕಡೆ ಹಂಗೆ ಕಂಗಾಲತ್ತ. 2 ಬಾಟ್ಲಿ ಖಾಲಿ.
ಅಯ್ಯವ್ವ. ಓಕೆ ಫ್ರೆಂಡ್ಸ್, ಫೈನಲಿ ನಾನೇ ಸೋತೀನಿ ಫ್ರೆಂಡ್ಸ್. ನನ್ನ ಕೈಲಿ ನಿಗಾತಿಲ್ಲ, ಅದ ವಾಕರಿಗೆ ಬತ್ತ. So finally winner is Anand ಅಣ್ಣರ್.
ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ.
ಹಾಂ.
ನನ್ನನ್ನು ಗೆಲ್ಲಕ್ಕೆ ಕಾರಣೀಕರ್ತರಾದಂತಹ ನೀವು ಪ್ರಿಯ ಸೋದರಿಗೆ ತುಂಬ ತುಂಬ ಧನ್ಯವಾದಗಳು.
ಹಾಂ. ಹಾಂ. ಹಾಂ.
ಇಷ್ಟೊತ್ತನ ವಿಡಿಯೋ ನೋಡಿದಂಥ ಎಲ್ಲ ಕಲಾ ಅಭಿಮಾನಿಗಳಲ್ಲಿ ಧನ್ಯವಾದಗಳು.
ಕಣ್ಣು ಕಣ್ಣು ಬಿಚ್ಚಾಕತ್ತಿಲ್ಲ. ಆದರೂ ಫ್ರೆಂಡ್ಸ್, ಏನಕ್ಕಾಲಿ ಫೈನಲಿ ಗೆದ್ದ ಆನಂದ. ನಾ ಯಾವಾಗ ಹೇಳಿದಂತೆ ಅವ ಗೆಲುವು ಆನಂದದ ಅಂತ ಹೇಳ್ಕೊತ ಬಂದೀನಿ, ಹಂಗಾತು. ನಾ ಮಿತಿ ಮೀರಿ ಟ್ರೈ ಮಾಡಿದ್ನಿ, ಇನ್ನು ಭಾಳ ಅತಿ ಟ್ರೈ ಮಾಡಿದ್ನಂದ್ರೆ ಇಲ್ಲಟ ಡೈರೆಕ್ಟ್ ಬರತ್ತಿದ್ದು ಮತ್ತು.
ಏನಿಲ್ಲ ಫ್ರೆಂಡ್ಸ್, ಬಾಸ ನನಗೆ ಪ್ರತಿಯೊಂದು ಗೆಲುವು ಕಾಣತ್ತೇಳಿ ಪ್ರತಿಯೊಂದು ಅವಕಾಶ ಕೊಡ್ಕೋತ ಬಂದನು. ಅದಕ್ಕೆ ಯಾವತ್ತೂ ಸದಾ ಚಿರಋಣಿಯಾಗಿರ್ತೀನಿ.
ಸೊ ಫ್ರೆಂಡ್ಸ್, ವಿಡಿಯೋ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಾವೇನು ಭಾಳ ಏನು ಹೈರಾಣಾಗಿಲ್ಲ, ಹಂಗೆ ಸುಸ್ತಾಗಿರ್ತೈತೆ ಹಂಗೆ ಅನಿಸ್ತೈತೆ ನಿಮ್ಗೆ. ಜಸ್ಟ್ ನಿಮ್ಮ ಎಂಟರ್ಟೈನ್ಮೆಂಟ್ ಹಿಂಗೆ ವಿಡಿಯೋ ಮಾಡಿದ್ ನಾವು. ಸೊ ಎಂಟರ್ಟೈನ್ಮೆಂಟ್ ಆಗೇ ವಿಡಿಯೋನ ನೋಡಿರಿ. ಪ್ರಯತ್ನ ಯತ್ನ ಯಾರು ಗುದ್ದಾಡಿ ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಮಜಾಕ್ ಅಂತೇಳಿ ಮಾಡಿದ್ವಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀವಿ. ಮತ್ತು ನೆಕ್ಸ್ಟ್ ಏನಾರ ಹಿಂಗೆ ಕಿತಾಪತಿ ಮಾಡ್ಕೊಂಡು ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Mallu Jamkhandi team channel. Tata, take care, bye bye, love you all.